ತಕ್ಷಣ ಪರಮೇಶ್ವರ್ ಅವರು ರಾಜೀನಾಮೆಯನ್ನು ಕೊಡಬೇಕು. ಕಾನೂನು ಸುವ್ಯವಸ್ಥೆ ಮೇಲೆ ಅವರಿಗೆ ಹಿಡಿತ ಇಲ್ಲ, ಅವರು ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ. ಒಂದು ಮಾತು ಪರಮೇಶ್ವರ್ ಅವರು ಹೇಳ್ತಾರೆ, ಒಂದು ಆದೇಶವನ್ನು ಪರಮೇಶ್ವರ್ ಅವರು ಕೊಡ್ತಾರೆ, ಇನ್ನೊಂದು ಆದೇಶವನ್ನು ಉಪಮುಖ್ಯಮಂತ್ರಿಗಳು ಕೊಡ್ತಾರೆ, ಮತ್ತೊಂದು ಆದೇಶವನ್ನು ಮುಖ್ಯಮಂತ್ರಿಗಳು ಕೊಡ್ತಾರೆ. ಅಧಿಕಾರಿಗಳಿಗೆ ಯಾರ ಮಾತು ಕೇಳಬೇಕು ಅಂತ ಗೊತ್ತಿಲ್ಲ. ಕರ್ನಾಟಕ ಪೊಲೀಸ್ ಅಂದರೆ ದೇಶದಲ್ಲಿ ಒಂದು ಕಾಲದಲ್ಲಿ ಅತ್ಯಂತ ಪ್ರಬಲ ಪೊಲೀಸ್ ಅನ್ನುವಂಥ ಹೆಸರನ್ನು ಪಡೆದಿತ್ತು. ಆದರೆ ಇವತ್ತು ಈ ಸರ್ಕಾರ ಬಂದ ಮೇಲೆ ಅವರ ಕೈಯನ್ನು ಕೂಡ ಕಟ್ಟಲಾಗಿದೆ, ಅವರು ಕೆಲಸ ಮಾಡೋಕ್ಕೆ ಬಿಡ್ತಾ ಇಲ್ಲ. ಇಂಥ ಸ್ಥಿತಿಯಲ್ಲಿ ಇವತ್ತು ಕರ್ನಾಟಕ ಪೊಲೀಸ್ ಇದೆ. ಮತ್ತು ಪರಮೇಶ್ವರ್ ಅವರಿಗೆ ಈ ಇಲಾಖೆ ಮೇಲೆ ಯಾವುದೇ ಹಿಡಿತ ಇಲ್ಲ. ಇವತ್ತು ಸಿದ್ದರಾಮಯ್ಯನವರು ಇದಕ್ಕೆ ಆನ್ಸರೇಬಲು. ಸಿದ್ದರಾಮಯ್ಯನವರು ಉತ್ತರ ಹೇಳಬೇಕು. ಇಷ್ಟೊಂದು ಕಾನೂನು ಸುವ್ಯವಸ್ಥೆ, ನಿನ್ನೆ ಒಂದೇ ದಿನದಲ್ಲಿ 8 ಕೊಲೆ ಆಗಿದೆ ಅಂದ್ರೆ ಎಲ್ಲಿ ಹೋಗ್ತಿದೆ ರಾಜ್ಯ? ಬೇರೆ ಬೇರೆ ಪ್ರಕರಣಗಳಲ್ಲಿ ಆಗಿದೆ. ರಾಜ್ಯವನ್ನು ನೀವು ಏನ್ ಮಾಡಬೇಕು ಅಂತಿದ್ದೀರಿ?
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ 7789949494, Bommasandra circle, Varthur road, Sarjapura hobli, Anekal taluk, Bengaluru.
ಕೇವಲ ಅಲ್ಪಸಂಖ್ಯಾತರ ಓಲೈಕೆಗಾಗಿ, ಅಲ್ಪಸಂಖ್ಯಾತರ ಮತಕ್ಕಾಗಿ ನೀವು ಇಷ್ಟೊಂದು ಓಲೈಕೆ ಮಾಡಿಬಿಟ್ರೆ ಇವತ್ತು ಹಿಂದೂ ಸಮಾಜ ಏನು ಮಾಡಬೇಕು? ಹಿಂದೂ ಯುವತಿಯರು ದಾರಿ ನಡಿಬೇಕಾ ಬೇಡವಾ? ಇನ್ನು ದಾರಿ ನಡೆಯೋಕ್ಕೆ ಭಯ ಅನ್ನುವಂಥ ಸ್ಥಿತಿ ಕರ್ನಾಟಕ ರಾಜ್ಯದಲ್ಲಿ ನಿರ್ಮಾಣ ಆಗ್ತಾ ಇದೆ. ಆ ರೀತಿಯ ಆರ್ಟಿ ನಗರದಲ್ಲಿ ತಲ್ವಾರ್ ಹಿಡ್ಕೊಂಡು ಓಡಾಡ್ತಾರೆ ಹಾಡುವಾಗ್ಲಲ್ಲಿ. ನಿನ್ನೆ ಕೊಲೆ ಆಗಿರೋದು ಹಾಡಾಗ್ಲಲ್ಲಿ, ನಗರ್ತಪೇಟೆಯಲ್ಲಿ ಆಗಿರುವಂಥದ್ದು ಹಗಲಲ್ಲೇ. ಅಂದರೆ ನಮ್ಮ ಆರ್ಟಿ ನಗರ ಹಲವಾರು ಮುಖ್ಯಮಂತ್ರಿಗಳಿರುವಂಥ ಅಲ್ಲಿ ಮನೆ ಇದೆ, ಹಲವಾರು VIPಗಳ ಮನೆ ಇದೆ. ಅಂಥ ಏರಿಯಾದಲ್ಲೇ ನೀವು ತಲ್ವಾರ್ ಹಿಡ್ಕೊಂಡು ಹೋಗೋದಕ್ಕೆ ನಿಮಗೆ ಧೈರ್ಯ ಬರುತ್ತಂದರೆ ಈ ಸರ್ಕಾರದ ಭಯ, ಕಾನೂನಿನ ಭಯ ಇವತ್ತು ಸಮಾಜಘಾತುಕರಿಗೆ ಇಲ್ಲ.